Hello friends, welcome to our YouTube channel Mahiti Kendra. ಸ್ನೇಹಿತರೆ, ಹಿರಿಯ ನಾಗರಿಕರಿಗೆ ಸರ್ಕಾರ ಇದೀಗ ಗುಡ್ ನ್ಯೂಸ್ ಸುದ್ದಿಯೊಂದನ್ನು ನೀಡಿದೆ. ಇನ್ಮುಂದೆ ಹಿರಿಯ ನಾಗರಿಕರು ಯಾರ ನೆರವು ಕೂಡ ಇಲ್ಲದೆ ಆರಾಮವಾಗಿ ಜೀವನ ನಡೆಸಲು ಸರ್ಕಾರ ಮತ್ತು ಬ್ಯಾಂಕ್ಗಳು ಕೆಲವು ವಿಶೇಷ ಸೌಲಭ್ಯಗಳನ್ನು ಘೋಷಣೆ ಮಾಡಿವೆ. ಹಾಗಿದ್ರೆ ಯಾವುದೆಲ್ಲ ಹೊಸ ಯೋಜನೆಗಳು, ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ನಮ್ಮ ಚಾನೆಲ್ ಅಲ್ಲಿ ಬರುವಂತಹ ವಿಡಿಯೋಗಳು ಇಷ್ಟ ಆದಲ್ಲಿ ನಮ್ಮ ಚಾನೆಲ್ ಅನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ senior citizen scheme. ಸರ್ಕಾರವು ಹಿರಿಯ ನಾಗರಿಕರಿಗಾಗಿ ಒಂದು ಉತ್ತಮ ಯೋಜನೆಯನ್ನ ಜಾರಿ ಮಾಡಿದೆ. ಇದರಲ್ಲಿ ಹಣ ಇಟ್ಟರೆ ಸಾಮಾನ್ಯರಿಗಿಂತ ಹೆಚ್ಚು ಬಡ್ಡಿ ಸಿಗ್ತದೆ. ಅಂದ್ರೆ ಸುಮಾರು ಎಂಟು ಪಾಯಿಂಟ್ ಎರಡರಷ್ಟು ಬಡ್ಡಿಯನ್ನ ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ಇಲ್ಲಿ ನೀವು ಪಡಿಬಹುದು. ಅದೇ ರೀತಿ ಬ್ಯಾಂಕ್ ಎಫ್ ಡಿಗಳಲ್ಲಿ ಸೇವಿಂಗ್ಸ್ ಮಾಡಬಹುದು. ನೀವು ಬ್ಯಾಂಕ್ಗಳಲ್ಲಿ ಹಣ ಇಟ್ಟರೆ ಹಿರಿಯ ನಾಗರಿಕರಿಗೆ ಸಾಮಾನ್ಯ ದರಕ್ಕಿಂತ ಅರ್ಧ ಪರ್ಸೆಂಟೇಜ್ ಹೆಚ್ಚು ಬಡ್ಡಿಯನ್ನ ನೀಡ್ತಾರೆ. ಸೊ ಇದರಿಂದ ಕೂಡ ನೀವು ಹೆಚ್ಚು ಲಾಭವನ್ನ ಗಳಿಸಬಹುದು. ಮೂರನೇದಾಗಿ post office scheme. ಈ ಯೋಜನೆಯಲ್ಲಿ ಹಣ ಹೂಡಿಕೆ ಮಾಡಿದ್ರೆ ಪ್ರತಿ ತಿಂಗಳು ಕೂಡ ನೀವು ಸ್ವಲ್ಪ ಹಣವನ್ನ ಬಡ್ಡಿಯ ರೂಪದಲ್ಲಿ ನಿಮಗೆ ಸಿಗ್ತದೆ. ಸೊ ನಿಮಗೆ ತಿಂಗಳ ಖರ್ಚಿಗೆ ಇದು ಬಹಳಷ್ಟು ಸಹಾಯ ಆಗಲಿದೆ. ಅದೇ ರೀತಿ ಹಿರಿಯ ನಾಗರಿಕರು ತಮ್ಮ ಹಿಂದಿನ ಅನುಭವ ಮತ್ತು ಜ್ಞಾನವನ್ನ ಬಳಸಿಕೊಂಡು ಮನೆಯಲ್ಲೇ ಕುಳಿತು ಹಣವನ್ನ ಕೂಡ ಸಂಪಾದಿಸಬಹುದು. ನಿವೃತ್ತರಾದ ಶಿಕ್ಷಕರು ಅಥವಾ ಬೇರೆ ವಿಷಯಗಳಲ್ಲಿ ಜ್ಞಾನ ಇರುವವರು ಆನ್ಲೈನ್ ಮೂಲಕ ಅಥವಾ ಮನೆಗಳಿಗೆ ಮನೆಗಳಲ್ಲಿ ಮಕ್ಕಳಿಗೆ ಟ್ಯೂಷನ್ ಅನ್ನು ಕೂಡ ಹೇಳ್ಬೋದು. ಅದೇ ರೀತಿ ಮೊದಲು ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡ್ತವರು ಸಣ್ಣ ಕಂಪನಿಗಳಿಗೆ ಆನ್ಲೈನ್ ಮೂಲಕ ಸಲಹೆ ನೀಡಿ ಅದಕ್ಕೆ ಕೂಡ ನೀವು ಮನೆಯ ಮುಖಾಂತರವೇ ಹಣವನ್ನು ಕೂಡ ಪಡಿಬಹುದು. ಸ್ನೇಹಿತರೆ, ಈ ಎಲ್ಲ ಸೌಲಭ್ಯಗಳು ನಿಮಗೆ ಈ ಎಲ್ಲ ವಿಶೇಷ ಸೌಲಭ್ಯಗಳು ಕೂಡ ಹಿರಿಯ ನಾಗರಿಕರಿಗೆ ಹೆಚ್ಚು ಸಹಕಾರಿಯಾಗಲಿದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.